Hi hello friends, welcome to Life Lens Library YouTube channel. ನಿಮಗೆ ಇವತ್ತು ಹೇಳ್ತೀನಿ ಅದ್ಭುತವಾದ ವಿಷಯ, ಅದೇನೆಂದರೆ ನಂಬಿಕೆ ಅನ್ನುವ ಶಕ್ತಿಯನ್ನು ಬೆಳೆಸಿಕೊಳ್ಳುವುದು ಹೇಗೆ ಅಂತ. ನಂಬಿಕೆ ಎಂಬುದು ಜೀವ ನಿಜವಾಗಿಯೂ ಒಂದು ಶಕ್ತಿ. ಆ ಶಕ್ತಿಯನ್ನು ಸಂಪಾದಿಸಲು, ಬೆಳೆಸಿಕೊಳ್ಳಲು ಮೂರು ಮಾರ್ಗಗಳಿವೆ. ಅವು ಫಸ್ಟ್ ಒನ್, ಯಾವಾಗಲೂ ಯಶಸ್ಸಿನ ಬಗ್ಗೆ ಮಾತ್ರ ಚಿಂತಿಸಿ. ಸೋಲು ಎಂಬ ವಿಷಯವನ್ನು ಬೇರು ಸಮೇತ ಕಿತ್ತೊಗೆಯಿರಿ. ಕಷ್ಟ, ನಷ್ಟ, ಆಪತ್ತುಗಳು ಎದುರಾದಾಗ ನಾನು ಗೆಲುವು ಸಾಧಿಸುತ್ತೇನೆ ಎಂದು ಗಟ್ಟಿಯಾಗಿ ಹೇಳುತ್ತೀರಿ. ಸೋಲು ಎಂಬುದು ಇಲ್ಲಿ ಸುಳಿಯಗೂಡಬಾರದು. ವ್ಯವಹಾರದಲ್ಲಿ ಸ್ಪ ವ್ಯವಹಾರದಲ್ಲಿ ಸ್ಪರ್ಧೆ ಎದುರಾದಾಗ ಎದುರಾಳಿಯ ಜೊತೆಗೆ ನಿಮ್ಮನ್ನು ನೀವು ಸಮಾನ ಸಮಾನವಾಗಿ ಪರಿಗಣಿಸಿ ಅಥವಾ ಅವರಿಗಿಂತಲೂ ನೀವು ಪ್ರತಿಭಾವಂತರೆಂದು ಪರಿಗಣಿಸಿ. ಅದೇ ರೀತಿ ಅವಕಾಶಗಳು ಸಿಕ್ಕಾಗ ನಾನು ಮಾಡಬಲ್ಲೆ ಎಂದುಕೊಳ್ಳಿ. ಇಲ್ಲಿ ಯಾವುದೇ ಸಂದೇಹ ಬೇಡ. ನೀವು ಯಶಸ್ಸನ್ನೇ ಚಿಂತಿಸುತ್ತಿದ್ದರೆ ನಿಮ್ಮ ಮೆದುಳು ಕೂಡ ನೀವು ಯಶಸ್ವಿ ಆಗಬಲ್ಲ ಯೋಜನೆಯನ್ನು ನಿಮ್ಮ ಮುಂದೆ ಮುಂದಿಡುತ್ತದೆ. ಸೆಕೆಂಡ್ ಪಾಯಿಂಟ್, ಯಶಸ್ವಿ ವ್ಯಕ್ತಿಗಳೆಲ್ಲ ಸೂಪರ್ ಮ್ಯಾನ್ ಏನಲ್ಲ. ಗೆಲುವು ಸಾಧಿಸಬೇಕಾದರೆ ನಿಮಗೆ ಸೂಪರ್ ಮೆಮೊರಿ, ಸೂಪರ್ ಇಂಟೆಲಿಜೆನ್ಸ್ಗಳ ಅಗತ್ಯವೇ ಇಲ್ಲ. ಆದರೆ ಅದೇ ರೀತಿ ಯಶಸ್ಸು ಅನ್ನೋದು ಅದೃಷ್ಟವನ್ನು ಅವಲಂಬಿಸಿಲ್ಲ. ಯಶಸ್ವಿ ಪುರುಷರು ಕೂಡ ನಮ್ಮಂತೆ ಸಾಧಾರಣ ಜನರೇ. ಅವರ ಮೇಲೆ ಅವರಿಗೆ ನಂಬಿಕೆ ಇದೆ ಅಷ್ಟೇ. ಆದ್ದರಿಂದ ನಿಮ್ಮನ್ನು ನೀವು ಎಂದಿಗೂ ಕಡಿಮೆ ಅಂದಾಜು ಮಾಡಬೇಡಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಮೂರನೇದು, ಥಿಂಕ್ ವೆರಿ ಬಿಗ್. ಆಗಲೇ ನಿಮಗೆ ದೊಡ್ಡ ಯಶಸ್ಸು ಸಿಗುವುದು. ವಿಶಾಲ ಗುರಿಯನ್ನು ಇಟ್ಟುಕೊಳ್ಳಿ, ದೊಡ್ಡ ಯಶಸ್ಸನ್ನು ಸಾಧಿಸಿ. ಉನ್ನತ ಚಿಂತನೆಗಳು, ಉನ್ನತ ಗುರಿಗಳು ಸಣ್ಣ ಪುಟ್ಟ ಗುರಿಗಳಿಗಿಂತ ವೇಗವಾಗಿ ಗುರಿ ಮುಟ್ಟುತ್ತವೆ. ಮೇಧಾವಿಯೊಬ್ಬ ಹೀಗೆ ಹೇಳುತ್ತಾನೆ, ಯಶಸ್ವಿ ಹೇಗೆಂದು ಯಾರೂ ನಿಮಗೆ ಹೇಳುವುದಿಲ್ಲ, ನಿಮಗೆ ನೀವೇ ನಿರ್ಣಯಿಸಿಕೊಂಡು ಸಾಧನೆ ಮಾಡಬೇಕು, ಸಾಧಿಸಬೇಕು. ಅದು ಬಿಟ್ಟು ನಿಮ್ಮ ಯಶಸ್ಸಿಗೆ ಬೇರೆಯವರು ಪ್ರಯತ್ನ ಮಾಡುವುದಿಲ್ಲ ಎಂಬುದು ನೀವು ಅರ್ಥ ಮಾಡಿಕೊಳ್ಳಿ. ವ್ಯಾಪಾರಿ ಕ್ಷೇತ್ರವೇ ಆಗಿರಬಹುದು, ಚಲನಚಿತ್ರ ರಂಗವೇ ಇರಬಹುದು, ಸಾಹಿತ್ಯ, ರಾಜಕೀಯ ಯಾವುದೇ ರಂಗ ತೆಗೆದುಕೊಳ್ಳಿ, ಅಲ್ಲಿ ಯಶಸ್ವಿಯಾದ ಪ್ರಮುಖರೆಲ್ಲ ನಿರಂತರವಾಗಿ ಯೋಚಿಸುತ್ತಾ ಯೋಜಿಸುತ್ತಾ ಸಾಧನೆ ಮಾಡಿದ ಮಾಡದ ಕಾರಣದಿಂದಲೇ ಗೆಲುವು ಸಾಧಿಸಿದ್ದಾರೆ ಹೊರತು ಯಾವ ಆಕಸ್ಮಿಕ ಅಲೆಯಿಂದಲೂ ಅಲ್ಲ. ಯಶಸ್ವಿಯಾಗಿ ಬದುಕುತ್ತಿರುವ ಜನರನ್ನು ಪರಿಶೀಲಿಸಿದರೆ ಅವರು ಕಷ್ಟ ನಷ್ಟಗಳಿಗೆ, ಸಮಸ್ಯೆಗಳಿಗೆ ಯಾವ ರೀತಿ ಮುಖಾಮುಖಿ ಆಗುತ್ತಾರೆ ಇತರರಿಗಿಂತ ಅವರು ಯಾವ ರೀತಿ ವಿಭಿನ್ನವಾಗಿ ಬದುಕುತ್ತಿದ್ದಾರೆ, ಅವರ ಚಿಂತನೆ ರೀತಿ ಏನು ಮುಂತಾದ ವಿಷಯಗಳನ್ನು ಪರಿಶೀಲಿಸುವುದರ ಮೂಲಕ ನೀವು ಬಹಳಷ್ಟು ಕಲಿಯಬಲ್ಲಿರಿ. ನಿಮಗೆ ಅದೆಷ್ಟೇ ಗುರಿಗಳು ಕನಸುಗಳು ಇದ್ದರೂ ಕೂಡ ಸಾಧನೆ ಹಾದಿಯಲ್ಲಿ ದಾಪುಗಾಲು ಹಾಕದಿದ್ದರೆ ಇವೆಲ್ಲವೂ ವ್ಯರ್ಥ. ಆದ್ದರಿಂದ ಕಷ್ಟಪಟ್ಟು ಕೆಲಸ ಮಾಡುವುದನ್ನು ಕಲಿಯಬೇಕು. ಇನ್ನು ನಾವು ಅದೇ ರೀತಿ ನಿರ್ವಹಣಕ ಫಲಿತಾಂಶ ಸಾಧನೆ ಸಾಧನೆಯನ್ನು ಗುರಿಯನ್ನಾಗಿಟ್ಟುಕೊಂಡು ಕೆಲಸ ಮಾಡಬೇಕು. ಯಾವಾಗ ಗುರಿ ತಲುಪು ತಲುಪುವರೋ ನಿಮ್ಮ ಬದುಕೇ ಬದಲಾಗುತ್ತದೆ. ಕುಟುಂಬ ಸದಸ್ಯರು, ಬಂಧುಗಳು, ಸ್ನೇಹಿತರು ನಿಮ್ಮ ಬಗ್ಗೆ ಗೌರವದಿಂದ ಮಾತನಾಡುತ್ತಾರೆ. ನಿಮ್ಮ ಆದಾಯ, ಅಂತಸ್ತು ಮೇಲಕ್ಕೇರುತ್ತದೆ. ನಿಮ್ಮ ಜೀವನ ವಿಧಾನವೇ ಬದಲಾಗುತ್ತದೆ. ಹೀಗೆ ಯಶಸ್ಸಿಗಾಗಿ ಸಾಧನೆ ಮಾಡುತ್ತಿರುವಾಗ ಏನು ಮಾಡಬೇಕೆಂಬ ವಿಷಯ ಕುರಿತು ಯಾರೂ ನಿಮಗೆ ಹೇಳುವುದಿಲ್ಲ. ನಿಮ್ಮಿಷ್ಟಕ್ಕೆ ನೀವು ಕಲಿಯಬೇಕು, ಕಲಿಯುತ್ತಾ ಸಾಧನೆ ಮಾಡಿ ಗೆಲ್ಲಬೇಕು. ಆಗಲೇ ಎಲ್ಲರೂ ನಿಮ್ಮನ್ನು ಗುರುತಿಸುವುದು. ಎಲ್ಲಿ ತನಕ ಯಾರೂ ನಿಮ್ಮನ್ನು ಪರಿಗಣಿಸಲಾರರು. ನೀವು ಒಂದು ಪ್ರಯೋಗಾಲಯದಲ್ಲಿ ಕೆಲಸ ಮಾಡುತ್ತಿದ್ದೀರೆಂದುಕೊಳ್ಳೋಣ. ಅಲ್ಲಿ ಕೆಲಸ ಮಾಡುತ್ತಲೇ ನೀವು ಕಲಿಯುತ್ತೀರಿ. ಆ ಪ್ರಯೋಗಾಲಯ ನಿಮ್ಮ ಸುತ್ತಲೂ ಇದೆ, ಜನರೂ ಇದ್ದಾರೆ. ಈ ಪ್ರಯೋಗಾಲಯದ ಮೂಲಕ ನಿಮಗೆ ಜನರ ವರ್ತನೆ ತಿಳಿದುಕೊಳ್ಳುವ ಅವಕಾಶ ಸಿಕ್ಕಿದೆ. ಇಲ್ಲಿ ಕಲಿಯಲು ಯಾವುದೇ ಮಿತಿಗಳಿಲ್ಲ. ಈ ಪ್ರಯೋಗಾಲಯದಲ್ಲಿ ನೀವೊಬ್ಬ ವಿಜ್ಞಾನಿಯಾದರೆ ಎಷ್ಟಾದರೂ ಕಲಿಯಬಹುದು. ಇಲ್ಲಿನ ವಿಶೇಷಣ ವಿಶೇಷಣವೇನೆಂದರೆ ವಿಶೇಷ ಏನೆಂದರೆ ಈ ಪ್ರಯೋಗಾಲಯ ಸಿದ್ಧಪಡಿಸುವುದಕ್ಕೆ ನೀವು ಏನೂ ಕೊಳ್ಳುವ ಅಗತ್ಯವಿಲ್ಲ, ಬಾಡಿಗೆ ಕಟ್ಟುವಂತಿಲ್ಲ, ಯಾವುದೇ ರೀತಿ ಶುಲ್ಕವೂ ಇಲ್ಲ. ನೀವು ಈ ಪ್ರಯೋಗಾಲಯವನ್ನು ಎಷ್ಟು ಬೇಕಾದರೂ ಉಪಯೋಗಿಸಿ ಪ್ರಯೋಗ ಮಾಡಬಹುದು. ಅದಕ್ಕೆ ಯಾವ ಮಿತಿಯೂ ಇಲ್ಲ. ನಿಮ್ಮ ಪ್ರಯೋಗಾಲಯದಲ್ಲಿ ನೀವು ಎಷ್ಟು ಬೇಕಾದರೂ ಪ್ರಯೋಗ ಮಾಡಬಹುದು. ಆಶ್ಚರ್ಯಕರ ಸಂಗತಿ ಅಂದರೆ ನಿಮ್ಮ ಬಹಳ ಮಂದಿಗೆ ಜೊತೆಗಿರುವ ವ್ಯಕ್ತಿ ಆ ರೀತಿ ಏಕೆ ವರ್ತಿಸುತ್ತಾನೆ ಎಂಬುದೇ ತಿಳಿಯುವುದಿಲ್ಲ. ಅದಕ್ಕೆ ಕಾರಣವೇನೆಂದರೆ ಪರಿಶೀಲನೆ ಇಲ್ಲದಿರುವುದು. ಪರಿಶೀಲನೆ ಎಂಬುದು ಬಹಳ ಮುಖ್ಯ ವಿಷಯವಾಗುತ್ತದೆ. ನಿಮಗೆ ಕೆಲ ವಿಷಯಗಳು ಕಗ್ಗಂಟಾಗಿ ಕಾಣಿಸಬಹುದು. ಅವನೇಕೆ ಸಕ್ಸಸ್ಫುಲ್ ಆಗಿದ್ದಾನೆ, ನಾನೇಕೆ ಸಕ್ಸಸ್ ಆಗಿಲ್ಲ, ನಾನೇಕೆ ಯಾವಾಗಲೂ ಸೋಲ್ತಿರ್ತೀನಿ. ಇನ್ನು ಕೆಲವರಿಗೆ ಎಲ್ಲರೂ ಸ್ನೇಹಿತರಿದ್ದರೆ ಇನ್ನು ಕೆಲವರಿಗೆ ಎಲ್ಲರೂ ಶತ್ರುಗಳೇ ಹಾಗೆ ಕಾಣುತ್ತಾರೆ. ಹೀಗೆ ಹಲವಾರು ವಿಷಯಗಳು, ಹಲವಾರು ಪ್ರಶ್ನೆಗಳನ್ನು ನಮ್ಮನ್ನು ಕಾಡುತ್ತದೆ. ನಿಮಗೆ ಪ್ರಶ್ನೆಗಳಿಗೆ ಉತ್ತರ ನಿಮಗೆ ಸಿಗದೇ ಇರಬಹುದು. ಈ ಎಲ್ಲ ಪ್ರಶ್ನೆ ಪ್ರಶ್ನೆಗಳೆಲ್ಲ ಪರಿಶೀಲನೆ ಮುಖಾಂತರ ಉತ್ತರ ಸಿಗುತ್ತದೆ. ನೀವು ಇಬ್ಬರು ಯಶಸ್ವಿ ಜನರನ್ನು ಮತ್ತು ಈ ವೈಫಲ್ಯದ ಸುಳಿಗೆ ಸಿಕ್ಕ.
ಇಬ್ಬರನ್ನು ವಿವರವಾಗಿ ಪರಿಶೀಲಿಸಿ ನೋಡಿ. ಅವರ ವರ್ತನೆಗಳಲ್ಲಿ ಈ ವ್ಯತ್ಯಾಸ ನಿಮಗೆ ಗೋಚರವಾಗುತ್ತದೆ. ಈ ಪರಿಶೀಲನಾ ದೃಷ್ಟಿ ಬೆಳೆಸಿಕೊಂಡರೆ ಅದೆಷ್ಟೋ ಮುಖ್ಯ ವಿಷಯಗಳು, ಯಶಸ್ಸಿನ ರಹಸ್ಯಗಳು ನಿರ್ಗತವಾಗಿ ಆಗುತ್ತವೆ. ನಂತರ ಪ್ರತಿಯೊಬ್ಬನೂ ಪುಸ್ತಕ ಓದುವಂತೆ ಓದಿಬಿಡುತ್ತಾರೆ. ಸಸ್ಯ ಸಂಕುಲವನ್ನೇ ನೋಡಿ, ಅವು ಸದಾ ಹಸಿರಾಗಿ ಆಹ್ಲಾದಕರವಾಗಿಯೇ ಇರುತ್ತವೆ. ತಾನು ಬೆಳೆಯುತ್ತಾ ಫಲ ಪುಷ್ಪಗಳನ್ನು ಕೊಡುತ್ತಲೇ ಇರುತ್ತವೆ. ಮನುಷ್ಯ ಕೂಡ ಸಸ್ಯ ಸಂಕುಲದಂತೆ ನಿರಂತರವಾಗಿ ಬೆಳೆಯುತ್ತಿರುವುದನ್ನು ಕಲಿಯಬೇಕು. ಇಲ್ಲದಿದ್ದರೆ ಮನುಷ್ಯ ಒಟ್ಟು ಅಭಿವೃದ್ಧಿಯೇ ನಶಿಸಿ ಹೋಗುತ್ತದೆ. ನಮಗೆ ಈ ಜಗತ್ತಿನಲ್ಲಿ ಆನಂದ, ಆಹ್ಲಾದಕತೆಯನ್ನು ಉಂಟು ಮಾಡುವ ವಿಷಯ ಯಾವುದು ಗೊತ್ತೇ? ನಾವು ಯಶಸ್ಸಿನೆಡೆಗೆ ಮಾಡುವ ಪಯಣ. ಅನುದಿನ ಬೆಳೆಯುತ್ತಾ ಯಶಸ್ಸಿನ ಪರದೆಯೊಳಗೆ ನಾವು ಪ್ರವೇಶಿಸುವ ಆ ಗಳಿಗೆ ನಮಗೆ ಎಣೆಯಿಲ್ಲದ ಆನಂದವನ್ನು, ಆತ್ಮತೃಪ್ತಿಯನ್ನು ನೀಡುತ್ತದೆ. ಆ ಆನಂದವನ್ನು, ಆತ್ಮತೃಪ್ತಿಯನ್ನು ಯಾವ ಮಾನದಿನ್ ಮಾನದಂಡದಿಂದಲೂ ಅಳೆಯಲು ಸಾಧ್ಯ ಇಲ್ಲ. ಅದನ್ನು ಸ್ವತಃ ಅನುಭವಿಸಿದರೆ ಮಾತ್ರ ವ್ಯಕ್ತ ಅರ್ಥವಾಗುತ್ತೆ. ಅದಕ್ಕಾಗಿ ಯಶಸ್ಸಿನ ಕಡೆ ನಮ್ಮ ಪಯಣ ನಿರಂತರವಾಗಿ ಸಾಗುತ್ತಿರಬೇಕು. ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.